ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾನು ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಹೋಳಿಗೆಯನ್ನು ಮಾಡುವುದನ್ನು ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಇಲ್ಲಿ ಶೇಂಗಾವನ್ನು, ಕ್ಲೀನಾಗಿರುವ ಶೇಂಗಾ ಕಾಳುಗಳನ್ನು ತಗೊಂಡಿದ್ದೇನೆ. ಇವುಗಳನ್ನು ಮೊದಲನೇದಾಗಿ ಹುರ್ಕೊಳ್ಬೇಕು. ನೋಡ್ರಿ, ಅಲ್ಲೇ ವಿಡಿಯೋದೊಳಗೆ ನಾನು ತೋರಿಸ್ತಾ ಇರೋದಾಗೆ ಹುರಿಬೇಕು. ಸ್ವಲ್ಪ ತಿಕ್ಕಿದ್ರೆ ಸಾಕು, ಕೈಯಿಂದ ಸಿಪ್ಪೆ ಬಿಚ್ಚಬೇಕು. ಆ ರೀತಿ ನೀಟಾಗಿ ನಿಧಾನ ಉರಿಯಲ್ಲಿ ಹುರಿಬೇಕು. ನಂತರ ಕಾಳುಗಳನ್ನೆಲ್ಲ ಸಿಪ್ಪೆ ತೆಗಿಬೇಕು. ನಾವು ಮರದಲ್ಲಿ, ನಮ್ಮ ಕಡೆ ಎಲ್ಲ ಮರದಲ್ಲಿ ಈ ರೀತಿ ಕೇರಿ ಸಿಪ್ಪೆ ತೆಗಿತೀವಿ. ನಂತರ ಮಿಕ್ಸಿ ಜಾರಿನಲ್ಲಿ ಕಾಳುಗಳನ್ನು ಹಾಕಿಕೊಂಡು ಮಿಕ್ಸಿ ಮಾಡಿಕೊಂಡು ನಂತರ ಒಂದು ಟ್ರೇಯಲ್ಲಿ ಜರಡಿ, ನಮ್ಮ ಕಡೆ ಸಾಣಿಗೆ ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರಿತೀರಿ ಕಮೆಂಟ್ ಮಾಡಿ. ಜರಡಿಯಲ್ಲಿ ಸಾಣಿಸ್ಕೋಬೇಕು. ಈ ರೀತಿ ಸಾಣಿಸೋದ್ರಿಂದ ದೊಡ್ಡ ದೊಡ್ಡದಾಗಿರುವ ಕಾಳುಗಳು ಮೇಲೆ ಬರುತ್ತೆ, ಅದರೊಳಗೆ ಸೇರ್ಕೊಳ್ಳೋದಿಲ್ಲ. ಸಣ್ಣ ಪ್ರಮಾಣದ ಕಾಳುಗಳು ಮಾತ್ರ ಮಿಶ್ರಣ ಕೊಡ್ತೈತಿ. ನೋಡಿ, ಎಲ್ಲ ಮಿಕ್ಸಿ ಮಾಡಿಕೊಂಡ ನಂತರ ಪೌಡ್ರ್ ಈ ರೀತಿ ರೆಡಿ ಆಗ್ತೈತಿ. ನೋಡಿ ನೋಡಿ, ಅಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ರೆಡಿ ಆಯಿತು. ನಂತರ ಇದಕ್ಕೆ ನಾವು ಬೆಲ್ಲ ಕೂಡಿಸ್ಕೋಬೇಕು. ಬೆಲ್ಲವನ್ನು ಸಣ್ಣದಾಗಿ, ಒಂದು ಹಳುಕು ಸಹಿತ ಇಲ್ಲದ ರೀತಿಯಲ್ಲಿ ಸಣ್ಣದಾಗಿ ಜಜ್ಕೋಬೇಕು. ಅಂದರೆ ಮಾತ್ರ ನೀಟಾಗಿ ಬರುತ್ತೆ ಹೋಳಿಗೆ, ಇಲ್ಲಾಂದರೆ ಗಂಟು ಗಂಟಾಗಿ ಬರುತ್ತೆ. ಈ ರೀತಿ ನೋಡಿ, ಇಲ್ಲಿ ನಾನು ನೋಡ್ತಾ ಇದ್ರಲ್ಲ, ಆ ರೀತಿಯಾಗಿ ಮಿಶ್ರಣ ಮಾಡ್ಕೋಬೇಕು. ಮಿಶ್ರಣ ಮಾಡ್ತಾ ಮಾಡ್ತಾ ಅದು ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ, ಹುಣ್ಗದ ರೀತಿ ತಯಾರಾಗುತ್ತೆ ಅದು. ನಮ್ಮ ಕಡೆ ಎಲ್ಲ ಇದು ನಾವು ಶೇಂಗಾ ಚಿಗಳಿ ಅಂತ ಕರಿತೀವಿ. ಇದಕ್ಕೆಲ್ಲ ಶೇಂಗಾ ಚಿಗಳಿ, ಶೇಂಗಾದಿದ್ದರೆ ಶೇಂಗಾ ಚಿಗಳಿ ಅಂತೀವಿ, ಎಳ್ಳಿದ್ರೆ ಎಳ್ಳು ಚಿಗಳಿ ಅಂತ ಕರಿತೀವಿ. ಈ ಥರ ರೆಡಿ ಆಗುತ್ತೆ. ಬೆಲ್ಲ ಮತ್ತು ಶೇಂಗಾ ಪುಡಿಯನ್ನು ಕೂಡಿಸಿದ್ರೆ ಈ ರೀತಿ ನೋಡಿ ಕಾಣಿಸ್ತಿದೆಯಲ್ಲ ಅಲ್ಲೇ. ನೋಡಿ, ಆ ದಿನ ಒಂದು ತಾಸಿನ ಬಳಿಕ ನೋಡಿ ಫ್ರೆಂಡ್ಸ್, ಹಾಗೆ ಕೈಯಲ್ಲಿ ಎಣ್ಣೆ ಹೇಗೆ ಬಿಡುತ್ತೆ ಅದು ನೋಡಿರಿ. ನಿಮ್ಗೆ ಗೊತ್ತಾಗ್ತಿರ್ಬೋದು ಅಲ್ಲಿ ವಿಡಿಯೋದಲ್ಲಿ ಎಣ್ಣೆ ಪ್ರಮಾಣ ಬಿಡ್ತಾ ಇದೆ. ಅದು ಒಂದು ತಾಸು ಬಿಡ್ಬೋದು. ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು 2-3 ದಿನ ಬಿಟ್ಟರೂ ಮಾಡ್ಕೋಬೋದು. ಆದರೆ ಪ್ರತಿದಿನವೂ ನಾದುತ್ತಾ ಇರಬೇಕು, ಅಂದರೆ ಕಲಸಿ ಕಲಸಿ ಇಡಬೇಕು, ಹಾಗೆ ಬಿಟ್ಟು ಬಿಡಬಾರ್ದು.
ನೋಡಿ, ಈ ರೀತಿ ಮಾಡಿಟ್ಕೊಂಡಾಯಿತು. ನೆಕ್ಸ್ಟು ಈಗ ಹಿಟ್ಟು ನಾದೋಣ. ಇದಕ್ಕೆ ನಾನು ಅರ್ಧ ಗೋಧಿ ಹಿಟ್ಟು ಮತ್ತು ಅರ್ಧ ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ.
ಯಾವಿ ಬಾಯ್ಲೆ.
ಅಂದರೆ ನಾನು 1 kg ಬೆಲ್ಲ, 1 kg ಶೇಂಗಾ ಕಾಳು ತೊಗೊಂಡಿದ್ದರಿಂದ ನಾನು ಇಲ್ಲಿ ಅರ್ಧ kg ಗೋಧಿ ಹಿಟ್ಟು, ಅರ್ಧ kg ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ.
ಕೆಳಕುದು ಕೆಳಕುದು.
ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ನಾದ್ತಾ ಇದ್ದೀನಿ.
video ಮಾಡು. ಮುಂದೆ ಫೋನ್ ಇಟ್ಕೊ.
ಈ ಹಿಟ್ಟನ್ನು ನಾದ್ತಾ ನಾದ್ತಾ
ಹ್ಞೂ. ನಾನು
ಆ ಹುಣ್ಗ ಯಾವ ರೀತಿ ಇರುತ್ತೆ, ಚಿಗಳಿ ಯಾವ ರೀತಿ ಹದಕ್ಕಿರುತ್ತೆ, ಆ ಹದಕ್ಕೆ ನಾದ್ಕೋಬೇಕು ಫ್ರೆಂಡ್ಸ್.
ಯಾಕೆ ದಿನ ದಿನ ಹಿಂಗ?
ಚಪಾತಿ ಹಿಟ್ಟಿನ ನಾದ್ತೀವಲ್ಲ, ಆ ರೀತಿ ನಾದ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಬಂತು. ಇದನ್ನೊಂದು 10 ನಿಮಿಷ ನೆನೆಯಕ್ಕೆ ಇಟ್ಬಿಡೋಣ. ನೆಕ್ಸ್ಟ್ ಈ ರೀತಿ ನೋಡಿ, ಚಪಾತಿ ಹಿಟ್ಟಿನ ಹದಕ್ಕೆ ಬಂತು. ಈ ರೀತಿ ನಾದಿ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡೋಣ. ನಂತರ ಆ ಚಿಗಳಿ ಏನಿರುತ್ತೆ ಅದನ್ನು ಸಣ್ಣ ಸಣ್ಣ ಬಾಲ್ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಳ್ಳೋದ್ರಿಂದ ಆಮೇಲೆ ತುಂಬಲಿಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಇಲ್ಲಾಂದರೆ ಕೈಗೆಲ್ಲ ಹತ್ಕೊಂಡ್ಬಿಡುತ್ತೆ. ಆವಾಗ ಪದೇ ಪದೇ ಸ್ಪೂನ್ ತೊಗೊಂಡು ಕೈಯಿಂದ ತೆಗೆಯೋದು ಬೇಡ ಅಂತ ಇವಾಗಲೇ ನಾನು ಉಂಡೆ ರೀತಿಯಾಗಿ ಮಾಡಿ ಇಟ್ಟುಕೊಳ್ತಾ ಇದ್ದೀನಿ.
ನೀಟಾಗಿ ಇಲ್ಲಿ ಎಲ್ಲಿ ಮಾಡೋದು? ಅಂಗಿ ಪಂಗಿ ಮಾಡಬಾರ್ದು. ಈ ಡಬರ್ ಪೂರ್ತಿ ಕಾಣಬೇಕು. ನೀಟಾಗಿ ಇದು ಹಿಂಗೆ ಹಿಡ್ಕೊಂಡು ನೆಟ್ಟಿಗೆ ಹಿಡ್ಕೊ, ಫೋನ್ ನೆಟ್ಟಿಗೆ ಹಿಡ್ಕೊ, ಹಂಗೆ ಹಿಡ್ಕೊ.
ನೋಡಿ, ಸಣ್ಣ ಸಣ್ಣ ಉಂಡೆಗಳು ಇರೋ ಎಲ್ಲ ಹೂರಣವನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ನಿಮ್ಗೆ ಯಾವ ಸೈಜಿಗೆ ಬೇಕಾದೋ ಆ ಸೈಜಿಗೆ ಮಾಡ್ಕೋಬೇಕು.
ನಾ ಅಲ್ಲಿ ಇಟ್ಕೊಂಡು ಚಪ್ಪಲ್ ಬರಗ್ನೆ ಎಳ್ಕೊಂಡು.
ಈ ರೀತಿ ಮಾಡಿಕೊಂಡಾದ ನಂತರ ತುಂಬ ಎಲ್ಲ ಹೋಳಿಗೆ ಹಿಟ್ಟಿನ ರೀತಿಯಲ್ಲಿ ನಾದಿರುವಂಥ ಹಿಟ್ಟನ್ನು ಅದನ್ನು ಸಣ್ಣ ಸಣ್ಣ ಎಲೆಗಳ ರೀತಿಯಲ್ಲಿ ಕೈಯಲ್ಲೇ ಮಾಡ್ಕೋಬೇಕು. ಮಾಡಿಕೊಂಡು ಒಂದೊಂದೇ ಬಾಲ್ಗಳನ್ನು, ಅಂದ್ರೇನು ಶೇಂಗಾ ಬಾಲ್ಗಳನ್ನು, ಶೇಂಗಾ ಚಿಗಳಿ ಬಾಲ್ಗಳನ್ನು ಅದರೊಳಗೆ ತುಂಬ್ತಾ ಹೋಗಬೇಕು. ಈ ರೀತಿ ತುಂಬ್ತಾ ಹೋಗೋದ್ರಿಂದ ತೆಳ್ಳನೆಯ ಪದರು ಬರುತ್ತೆ ಫ್ರೆಂಡ್ಸ್. ದಪ್ಪ ಜಾಸ್ತಿ ತೊಗೋಬೇಡ್ರಿ, ಕಣಕವನ್ನು ಜಾಸ್ತಿ ತೊಗೋಬೇಡ್ರಿ.
ಯಾರು ಇಲ್ಲ ಇಲ್ಲ.
ಎಷ್ಟಾಗುತ್ತೋ ಅಷ್ಟು ತೆಳ್ಳನೆಯ ಲಟ್ಟಿಸ್ಬೇಕು ಫ್ರೆಂಡ್ಸ್.
ಸ್ವಲ್ಪ ಹಿಂದ ಸರ್ರ, ಸ್ವಲ್ಪ ಹಿಂದ ಸರ್ರಿ.
ನೋಡಿ, ಇಲ್ಲಿ ಲಟ್ಟಿಸ್ತಾ ಇದ್ದೀನಿ. ಲಟ್ಟಿಸಿ ಬೇಯಿಸ್ತಾ ಹೋಗಬೇಕು. ಕಾಣ್ತಿದೆ ಅನ್ಕೊತೀನಿ. ಈ ರೀತಿಯಾಗಿ ನಿಧಾನವಾಗಿ ಬೇಯಿಸ್ತಾ ಹೋಗಬೇಕು. ನಾವೆಲ್ಲ ನಮ್ಮ ಕಡೆ ಹಳ್ಳಿ ಸಂಪ್ರದಾಯ, ನಾವೆಲ್ಲ ಗ್ಯಾಸ್ ಕಡಿಮೆ ಇರಬೇಕು. ನೀವು ಹೋಳಿಗೆ. ನೀವೆಲ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ.
ಬ್ಯಾರೆ ಏನಾರ ಮಾಡ್ಬೇಕು. ಈಗ
ನಿಮ್ಮ ಯಾವ್ದಾದ್ರು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಗೊತ್ತಿಲ್ಲದೆ ಇರೋ ಶೇಂಗಾ ಹೋಳಿಗೆ ಮಾಹಿತಿ ಗೊತ್ತಿಲ್ಲದೆ ಇರೋಂಥ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ರುಚಿ ರುಚಿಯಾದ ಹೋಳಿಗೆ.
ನೀ ಎಲ್ಲಕ್ಕಿಂತ ಸ್ಪೆಷಲ್ ಮಾಡಿ, ಯಾಕಂದ್ರೆ ಎಲ್ಲ.
ಹೋಳಿಗೆಗಳು ಆದ ನಂತರ ಈ ರೀತಿ ಪೇಪರ್ ಅಥವಾ ಬಟ್ಟೆ ಮೇಲೆ ಒಣಗಿಸಲು ಹಾಕಬೇಕು. ನಂತರ ಶೇಂಗಾ ಹೋಳಿಗೆ ಸವಿಯಲು ಸಿದ್ಧ. Please like and share, subscribe. Thank you, thank you all.